ಶ್ರೀ ಗುರುಭ್ಯೋ ನಮಃ. ಈ ಕೃತಿಯನ್ನು ಶ್ರೀ ಲಕ್ಷ್ಮೀದೇವಿ ಕುರಿತಾದ ಹಾಡು. ಇದನ್ನು ಶ್ರೀ ಇಂದ್ರೇಶ ಅಂಕಿತ ರಚನೆ ಮಾಡಿದ್ದಾರೆ. ಇವರು ಮೂಲನಾಮ ಶ್ರೀ ಹುಚ್ಚಾಚಾರ್ಯರು. ಇವರು ಆಂಧ್ರ ಪ್ರದೇಶದ ತಿರುಪತಿ ಇವರದ್ದು ಮತ್ತು ಇವರು 1860ರಿಂದ 1945ರವರೆಗೆ ಇವರ ಕಾಲವಾಗಿದೆ. ಇವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇಂದು ಲಕ್ಷ್ಮೀದೇವಿ ಕುರಿತಾದ ಹಾಡನ್ನು ಹಾಡೋಣ. ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನಿಲಿಗೆಗಳೆಳೆಯುತ, ಜರದ ಪೀತಾಂಬರ ನಿಲಿಗೆಗಳೆಳೆಯುತ, ಜರದ ಪೀತಾಂಬರ ನಿಲಿಗೆಗಳೆಳೆಯುತ, ತರಳನ ಮೇಲೆ ತಾಯಿ, ತರುಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ.
ಹರಡಿ ಕಂಕಣ ದುಂಡು ಕರದಲ್ಲೇ ಹೊಳೆಯೂತ, ಹರಡಿ ಕಂಕಣ ದುಂಡು ಕರದಲ್ಲೇ ಹೊಳೆಯೂತ, ಹರಡಿ ಕಂಕಣ ದುಂಡು ಕರದಲ್ಲೇ ಹೊಳೆಯೂತ, ಸರಗಿ ಸರವು ಚಂದ್ರ, ಸರಗಿ ಸರವು ಚಂದ್ರ ಹಾರಗಳೆಳೆಯೂತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂಗಳಾಂಗಿಯೇ ನಿನ್ನ ಗುಂದಿಸಿ ಎರಗುವೆ, ಮಂಗಳಾಂಗಿಯೇ ನಿನ್ನ ಗುಂದಿಸಿ ಎರಗುವೆ, ಮಂಗಳಾಂಗಿಯೇ ನಿನ್ನ ಗುಂದಿಸಿ ಎರಗುವೆ, ಇಂದಿರೇಶನ್ನ ಕೂಡಿ, ಇಂದಿರೇಶನ್ನ ಕೂಡಿ, ಇಂದಿರೇಶನ್ನ ಕೂಡಿ, ಇಂದು ನಮ್ಮನಿ ತನಕ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ.